ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
DH ಅವರು ಇಲ್ಲಿ ಆಗಮಿಸಿದ್ದಾರೆ, ಅವರು ಸಹಿತ ವೇದಿಕೆ ಮೇಲೆ ಆಗಮಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತೇನೆ. ಇಲ್ಲಿ ಸೈಡ್ ನಿಂತಿರ್ತಕ್ಕಂಥ ಎಲ್ಲರೂ ಆ ಕಡೆ.
ಬೆನ್ನಿಂದ ಬರ್ತಾ
भागं यथा पूर्वे संजानाना उपासते संजानाना उपासते।
ಭಾಗವನ್ನು ಬಲಕ್ಕೆ ತಿರುಗಿಸಿ ನೋಡಿ. ನೋಡು ಚೆನ್ನಾಗಿ ಬಲಕ್ಕೆ ತಿರುಗಿಸಿ ನೋಡ್ಬೇಕು. ಬಲಕ್ಕೆ, ನಿಮ್ಮ ಬಲಕ್ಕೆ ನೇರ ಬಂದು ಸುತ್ತ ಎರಡು ಕೈ ಮುಂದೆ ಲಾಕ್ ಮಾಡಬೇಕು. ಬೆರಳು ಜೋಡಣೆ ಇಡಬೇಕು. ಎರಡು ಕೈಗಳು ತಲೆ ಮೇಲೆ ತಗೊಳ್ಳಿ. ಎರಡು ಕೈ ಟರ್ನ್ ಮಾಡಿ ಆಕಾಶ ನೋಡ್ಬೇಕು. ಸರ್ ಅಲ್ಲೇ ಅಲ್ಲಿ ಸ್ವಲ್ಪ ನಾವು ಬೆರಳು ಪ್ರೆಸ್ ಮಾಡ್ತಾ ಮೇಲೆ ತಗೋಬೇಕು. ಬೆರಳು ಪ್ರೆಸ್ ಮಾಡ್ತಾ ಮೇಲೆ, ನಿಮ್ಮ ಕಾಲು ಬೆರಳು ಪ್ರೆಸ್ ಮಾಡಿ ಮೇಲೆ ತಗೋ. ಬಲಗೈಯನ್ನು ಪ್ರೆಸ್ ಮಾಡ್ತಾ ಮೇಲೆ ತಗೊಳ್ಳಿ. ಪ್ರೆಸ್ ಮಾಡಿ ಮೇಲೆ ತಗೊಳ್ಳಿ. 25. ಎಲ್ಲರೂ ಚೆನ್ನಾಗಿ ಮಾಡಿದ್ದೀರ. Very nice. ಅದು ಆಕ್ಟಿವೇಶನ್ ಆದಾಗ ನಮಗೆ ಏಕಾಗ್ರತೆ ಜಾಸ್ತಿ ಆಗುತ್ತೆ. ಜೊತೆ ಹೈ BP ಮತ್ತು ಲೋ BP normal ಆಗುತ್ತೆ. ಪ್ಯಾರಲಿಸ್ ಹತ್ರ ಬರಲ್ಲ. ಜೊತೆಗೆ ಎನಿ ಟೈಪ್ ಆಫ್ ಸ್ಕಿನ್ ಅನ್ನ ಈಗ ಫಸ್ಟ್ ನಾಸಿಕ ಮುದ್ರಾ ಹೇಳು ಮತ್ತು ಮಿಡ್ಲ್ ಫಿಂಗರ್ನ ಕ್ಲೋಸ್ ಮಾಡ್ಬೇಕು. ಒಳಗಡೆ ಹೆಬ್ಬೆರಳಿಂದ ಬಲ ಮೂಗನ್ನು ಮುಚ್ಚಬೇಕು. ಬಲ ಮೂಗನ್ನು ಮುಚ್ಚಿಬಿಟ್ಟು ಎಡಗಡೆಯಿಂದ ಉಸಿರು ತಗೋಬೇಕು. ನಿಮ್ಮಲ್ಲಿ ಗಮನದಲ್ಲಿಡಬೇಕು. ಅಲ್ಲಿ ಒಂದು ಆಜ್ಞಾ ಚಕ್ರ ಇದೆ, ಅದ್ರ ಜೊತೆಗೆ ಮೆದುಳಿನಲ್ಲಿ ಒಂದು ಸಹಸ್ರ ಚಕ್ರ ಇದೆ. ಟರ್ನ್ ಮಾಡಬೇಕು. ಬಲಪಾದ, ನಿಮ್ಮ ಬಲಪಾದ ಬಲಕ್ಕೆ ಟರ್ನ್ ಮಾಡಬೇಕು. ಎಸ್, ಚೆನ್ನಾಗಿ ಉಸಿರು ತಗೊಳ್ಳಿ. ಫಸ್ಟ್ ಉಸಿರು ತಗೊಳ್ಳಿ ಚೆನ್ನಾಗಿ. ಈಗ ಬಲಗೈಯಿಂದ ಬಲಪಾದವನ್ನು ಹಿಡ್ಕೊಳ್ಳಿ. ಸ್ಟ್ರೇಟ್ ಆಗಿರ್ಬೇಕು, ಎಡಗೈ ಸ್ಟ್ರೇಟ್ ಆಗಿರ್ಬೇಕು. ಆಕಾಶ ನೋಡಿ.
श्रीजानता देवाभागं यथा पूर्वे।
यथा पूर्वे सञ्जानाना उपासते। सञ्जानाना।
ಖಾಲಿ ಮಾಡ್ತಾ ನಿಮ್ಮ ಕತ್ತನ್ನು ಕೆಳಗೆ ಭೂಮಿಗೆ ಹಾಕಿ ಭೂಮಿ ನೋಡ್ತಾ ಇರಬೇಕು. ಭೂಮಿ ನಿಮ್ಮ ಕತ್ತಿನ ಭಾಗ ಡೌನ್ ಮಾಡಬೇಕು. ನಿಮ್ಮ ದೃಷ್ಟಿ ಕೆಳಗಡೆ ಭೂಮಿ ನೋಡ್ತಾ ಇರಬೇಕು. ಈಗ ಮೇಲೆ ಬನ್ನಿ, ಮತ್ತೆ ಚೆನ್ನಾಗಿ ಉಸಿರು ತಗೊಳ್ಳಿ. ಈಗ ನೇರ ಇರಬೇಕು, ನೇರ ದೃಷ್ಟಿ ನೇರವಾಗಿರ್ಬೇಕು. ಉಸಿರನ್ನು ಖಾಲಿ ಮಾಡ್ತಾ ನಿಮ್ಮ ಕತ್ತು ಮತ್ತು ಕಿವಿಯನ್ನು ನಮ್ಮ ಶೋಲ್ಡರ್ಸ್ಗೆ ಟಚ್ ಮಾಡಬೇಕು.
ಜಿಲ್ಲಾಡಳಿತ, ಜಿಲ್ಲಾ ಆಯುಷ್ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ ಮುಖಾಂತರ ಇವತ್ತು 21ನೇ ತಾರೀಕು ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ Ballari ಜಿಲ್ಲೆಯಲ್ಲಿ Ballari ಸಿಟಿ SG ಕಾಲೇಜಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಲಾಗ್ತಾ ಇದೆ. ಇದಕ್ಕೆ ಸಿಟಿಯಲ್ಲಿ ಇರ್ತಕ್ಕಂಥ ಬಹಳಷ್ಟು ಜನ ಇಲ್ಲಿ ಭಾಗಿಯಾಗಿದ್ದಾರೆ. SP ಅವರು, CEO ಅವರು, ಸನ್ಮಾನ್ಯ ಮೇಯರ್ ಅವರು ಹಾಗೂ ಸುಮಾರು ಜನಪ್ರತಿನಿಧಿ ಕೂಡ ಇದಕ್ಕೆ ಭಾಗಿಯಾಗಿದ್ದಾರೆ. ಈ ಒಂದು ಯೋಗ ದಿನಾಚರಣೆಯನ್ನು ನಾವು ನಮ್ಮ ಜಿಲ್ಲೆಯಲ್ಲಿ ಆಚರಿಸ್ತಾ ಇದ್ದೇವೆ. ಇದಕ್ಕೆ ಎಲ್ಲರೂ ಅವರವ್ರ ಜಾಗದಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಸರ್, ಯೋಗದ ಮಹತ್ವ, ಯೋಗ.
ತಮ್ಮೆಲ್ಲರೂ ಗೊತ್ತಿದ್ದಾಗೆ ಯೋಗದಿಂದ ನಮ್ಮ ಶಾರೀರಿಕ ಹಾಗೂ ಮಾನಸಿಕ ಸ್ವಾಸ್ಥ್ಯಕ್ಕೆ ಬಹಳಷ್ಟು ಹೆಚ್ಚಿಗೆ ಆಗುತ್ತೆ. ನಮ್ಮ ಓವರ್ ಆಲ್ ಬಾಡಿ ಮತ್ತು ಮೆಂಟಲ್ ಇಂಪ್ರೂವ್ಮೆಂಟ್ಗಳು ಕೂಡ ಬಹಳ ಬೆನಿಫಿಟ್ ಆಗುತ್ತೆ. ಇದು ಪ್ರತಿನಿತ್ಯ ಮಾಡಬೇಕಂಥದ್ದು ಒಂದು ಎಕ್ಸಸೈಸ್ ಅನ್ನ ಏನು ಹೇಳ್ತಾರೆ, ಅದು ಮಾಡಬೇಕಾಗುತ್ತೆ. ಇದರಿಂದ ಓವರ್ ಆಲ್ ಹೆಲ್ತ್ಗೆ ಬಹಳಷ್ಟು ಬೆನಿಫಿಟ್ ಬರುತ್ತೆ. Thank you.
ಮಾಡಬೇಕು. ಅಂತರಂಗ ಮತ್ತು ಬಹಿರಂಗವನ್ನು ಶುದ್ಧಗೊಳಿಸಲಿಕ್ಕೆ ಯೋಗ ಮಾಡಬೇಕು. ನಮ್ಮ ಜ್ಞಾಪಕ ಶಕ್ತಿಯನ್ನು ವೃದ್ಧಿ ಮಾಡಲಿಕ್ಕೆ ಯೋಗ ಮಾಡಬೇಕು. ಮಾನಸಿಕ ಒತ್ತಡ ನಿವಾರಣೆ ಮಾಡಲಿಕ್ಕೆ ಯೋಗಾಭ್ಯಾಸ ಮಾಡಬೇಕು. ಜೊತೆಗೆ ಆತ್ಮಸ್ಥೈರ್ಯ ತುಂಬಲಿಕ್ಕೆ ಯೋಗ ಮಾಡಬೇಕು. ಎಲ್ಲರೂ ಇದನ್ನು ಲಾಭ ಪಡೀರಿ. ಇವತ್ತು ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ 45 ನಿಮಿಷ ಯೋಗ ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ ಪ್ರಾರ್ಥನೆ 1 ನಿಮಿಷ ಇರುತ್ತೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.